ನಮಸ್ಕಾರ, ನಾನು ನಿಮ್ಮ ನಾಣಿ. ಇವತ್ತೊಂದು ವೀಡಿಯೋ ಮಾಡೋದಂತ ಇದ್ದೀನಿ. ಏನು ಗೊತ್ತಾ, ನಿನ್ನೆ ಕಾಮೆಂಟಲ್ಲಿ ಯಾರೋ ಮಕ್ಳಿಗೆ ತಲೆಭಾರ ಆದರೆ ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಮಕ್ಕಳಿಗೆ ತಲೆಭಾರ ಯಾವಾಗ ಆಗುತ್ತೆ ಗೊತ್ತಾ? ಕೋಲ್ಡ್ ತಿಂದಾಗ, ಬಾಳೆಹಣ್ಣು ತಿಂದಾಗ, ಅವರಿಗೆ ತುಂಬ ಸ್ವೀಟ್ ಕೊಟ್ಟಾಗ, ಅಥವಾ ಈ ಜ್ವರ ಬಂದು ನಿಂತಾಗ ತಲೆಭಾರ ಆಗುತ್ತೆ. ಆವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಇಲ್ಲಿ ಅಂದರೆ ಈ ಬೆರಳಲ್ಲಿ ಕಿರು ಬೆರಳು ಸೈಡು ಇಲ್ಲೊಂದು ರೆಡ್ ಡಾಟ್ ಇಡಬೇಕು. ಅದು ನಾನು ಪಿಕ್ಚರಲ್ಲಿ ತೋರಿಸ್ತೀನಿ. ಮತ್ತೆ ಏನು ಮಾಡಬೇಕಂದ್ರೆ, ತಲೆಯನ್ನು ಇಟ್ಕೊಂಡು ಮಕ್ಕಳಿಗೆ ಈ ಥರ ಕ್ಲೀನಾಗಿ ಮಸಾಜ್ ಮಾಡಬೇಕು. ಫಸ್ಟ್ ಈ ಕಣ್ಣು ಹತ್ರ ಕ್ಲೀನಾಗಿ ಈ ಥರ ಮಸಾಜ್ ಮಾಡಬೇಕು. ಕ್ಲಾಕ್ ವೈಸ್, ಆ್ಯಂಟಿ ಕ್ಲಾಕ್ ವೈಸ್ ಕಡೆಗೆ ಈ ಥರ ಮಸಾಜ್ ಮಾಡಿಬಿಡ್ಬೇಕು. ಅದಾದಮೇಲೆ ಈ ಕಣ್ಣು ಕೆಳಗಡೆಗೆ ಈ ಥರ ಎರಡೂ ಕಡೆಗೆ ಮಾಡಬೇಕು. ಅದಾದಮೇಲೆ ಈ ಕಿವಿಯಿಂದ ಕೆಳಗಡೆ ಹೀಗೆ ಇಟ್ಕೊಂಡು ಈ ಮೇಲ್ಗಡೆಗೆ ಎತ್ತಿ ಇಳ್ಕೋಬೇಕು ನಿಧಾನಕ್ಕೆ. ಈ ಕಿವಿ ಸೈಡಲ್ಲಿ ಕ್ಲೀನಾಗಿ ಮಸಾಜ್ ಮಾಡಬೇಕು. ಈ ಥರ ನೀವು ಒಂದು 2-3 ನಿಮಿಷ ಮಸಾಜ್ ಮಾಡೋದ್ರೊಳಗೆ ತಲೆಭಾರ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಟ್ರೈ ಮಾಡಿ ಅಲ್ಲ, ಓಕೆನಾ?
ನಾನಿಲ್ಲಿ ಹೇಗೆ ಕಲರ್ ಹಚ್ಚಿದ್ದೀನೋ ಹಾಗೆ ಹಚ್ಚಿ. ಪರ್ಪಲ್ಲು, ಸ್ಕೈ ಬ್ಲೂ ಮತ್ತು ರೆಡ್ ಒಂದು ಡಾಟ್ ಹಚ್ಚಿ, ಓಕೆನಾ?